ಇದೀಗ ಬ್ರಿಜೇಶ್ ಚೌಟರ್ ಅನ್ನುವಂಥವ್ರು ಸಾಂಕೇತಿಕ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. ನಾಮಪತ್ರವನ್ನ ಸಲ್ಲಿಸಿದ ನಂತರ ತಮ್ಮ ಆಸ್ತಿಯ ಒಂದು ವಿವರವನ್ನ ಸಹ ಅಫಿಡವಿಟ್ ನಲ್ಲಿ ಮೆನ್ಷನ್ ಮಾಡಿದ್ದಾರೆ. ಆ ಒಂದು ಅಫಿಡವಿಟ್ ನ ಪ್ರಕಾರ ಅಥವಾ ಅವರು ಸಲ್ಲಿಸಿದಂತ ದಾಖಲೆಯ ಪ್ರಕಾರ ಅವರು ಎಪ್ಪತ್ತು ಲಕ್ಷ ಆಸ್ತಿಯ ಒಡೆಯ ಅಂತ ಹೇಳ್ಕೊಂಡಿದ್ದಾರೆ ಬ್ರಿಜೇಶ್ ಚೌಟಾರ್ ಅವರು. ಬ್ರಿಜೇಶ್ ಚೌಟಾರ್ ಅವರು ಏಪ್ರಿಲ್ ನಾಲ್ಕನೇ ತಾರೀಕು ಅಧಿಕೃತವಾಗಿ ನಾಮಪತ್ರವನ್ನ ಸಲ್ಲಿಸ್ತೀನಿ ಅಂತ ಹೇಳಿದ್ದಾರೆ. ಅಫಿಡವಿಟ್ ನಲ್ಲಿ ಇಪ್ಪತ್ತೇಳು ಲಕ್ಷದ ಮೂವತ್ತೊಂದು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಮೌಲ್ಯದ ಸ್ಥಿರಾಸ್ತಿಯನ್ನ ಹೊಂದಿದ್ದಾರೆ ಅಂತ ಹೇಳಿದ್ದಾರೆ. ಅಲ್ಲದೆ ನಲವತ್ಮೂರು ಲಕ್ಷದ ಐವತ್ತು ಸಾವಿರದಷ್ಟು ಚರಾಸ್ತಿಯನ್ನ ಸೇರಿ ಒಟ್ಟು ಎಪ್ಪತ್ತು ಲಕ್ಷದ ಎಂಬತ್ತೊಂದು ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಮೌಲ್ಯದ ಆಸ್ತಿ ಹೊಂದಿರುವುದಾಗಿ ಅವರು ಘೋಷಿಸಿದ್ದಾರೆ. ಇನೋವಾ ಕಾರಿನ ಮಾಲೀಕರಾಗಿರುವಂತಹ ಇವರು ಈ ಕಾರಿಗಾಗಿ ಒಂಬತ್ತು ಲಕ್ಷದ ಅರವತ್ತೆರಡು ಸಾವಿರದ ಹತ್ತು ರೂಪಾಯಿ ಸಾಲ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಅವಿವಾಹಿತರಾಗಿರುವಂತಹ ನಲವತ್ತೆರಡು ವರ್ಷದ ಬ್ರಿಜೇಶ್ ಚೌಟ ಬಿಎಸ್ಸಿ ಶಿಕ್ಷಣದ ಜೊತೆಗೆ ಐಐಎಂ ಇಂದೋರ್ನಲ್ಲಿ ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಮತ್ತು ಡಿಫೆನ್ಸ್ ಆಫೀಸರ್ ಸರ್ಟಿಫಿಕೇಟ್ ಕೋರ್ಸ್ ಅನ್ನ ಸಹ ಮಾಡಿದ್ದಾರೆ ಅಂತ ತಮ್ಮ ದಾಖಲೆಗಳ ಜೊತೆಗೆ ಅವರು ಮೆನ್ಷನ್ ಮಾಡಿರುವಂತದ್ದು.